ಹಾಯ್, ಹಲೋ, ನಮಸ್ಕಾರ. Welcome to Aditya blog YouTube channel. ಬನ್ನಿ ವೀಕ್ಷಕರೇ, ನಾನಿಂದ ಉತ್ತರ ಕರ್ನಾಟಕದ ಸಬ್ಬಸಿಗೆ ಸೊಪ್ಪಿನ ಪಲ್ಯ ಮಾಡೀನಿ. ಅದನ್ನು ಹೇಗೆ ಮಾಡೋದು ಅಂತೇಳಿ ನಿಮಗೊಂದು ಸರಿ ತೋರಿಸ್ತೀನಂತ ಬರ್ರಿ. ಮೊದಲಿಗೆ ನಾನಿಲ್ಲಿ ಒಂದು ಬಟ್ಲ ಹೆಸರು ಬೇಳೆನ ತೊಗೊಂಡು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ರೀ. ಕುಕ್ಕರ್ಗೆ ಹಾಕೊಂಡ ನಂತರ ನಾನು ಇದಕ್ಕೆ ಒಂದು ದೀಡ್ ಗ್ಲಾಸಿನಷ್ಟು ನೀರನ್ನು ಹಾಕ್ಕೋತೀನಿ ರೀ. ನೀರು ಭಾಳ ಹಾಕೋದು ಬೇಡ, ಯಾಕಂದ್ರೆ ಒಂದೇ ಕಪ್ ಬೇಳೆ ಇದಾವೆ, ಅದಕ್ಕೆ ನಾನು ಒಂದು ಅರ್ಧ ಚರಿಗೆ ಅಷ್ಟು ನೀರನ್ನು ಹಾಕ್ತಾಯಿದ್ದೀನಿ ರೀ. ಇದನ್ನು ಹಾಕಿ ನಾನು ಕುಕ್ಕರ್ ಲಾಕ್ ಮಾಡಿ ಒಂದು ಸೀಟಿ ಮಾತ್ರ ಕುದಿಸ್ಕೋತೀನಿ. ನಾ ಭಾಳ ಸೀಟಿ ಮಾಡೋಂಗಿಲ್ಲ, ಒಂದೇ ಸೀಟಿ ಒಳಗೆ ತೆಗಿತೀನಿ. ಯಾಕಂದ್ರೆ ಹೆಸರು ಬೇಳೆ ದೌಟ್ ಕುದೀತಾವೆ, ಅದಕ್ಕೆ ಒಂದೇ ಸೀಟಿಗೆ ನಾನು ಬಂದ್ ಮಾಡ್ತೀನಿ ರೀ. ಈ ಕುಕ್ಕರ್ ನಾನು ಗ್ಯಾಸ್ ಮೇಲೆ ಕುದಿಯಾಕಿಟ್ಟೀನಿ. ಇದೀಗ ಒಂದು ಸಿಟಿ ಆಗಲಿ, ಒಂದು ಸಿಟಿ ಆಗೋ ಮಟ್ಟ ನಾವು ಸಬ್ಬಸಿಗೆ ಸೊಪ್ಪನ್ನು ಕಟ್ ಮಾಡಿ ಇಟ್ಕೋತೀನಿ ರೀ. ಇಲ್ಲಿ ನಾನು ಇದಕ್ಕೆ ಹೆಸರುಬೇಳೆ ತೊಗೊಂಡೇನಿ ರೀ. ಹೆಸರುಬೇಳೆಗಂದ್ರೆ ಸಬ್ಬಸಿಗೆ ಪಲ್ಯ ತುಂಬ ರುಚಿ ಕೊಡ್ತೈತಿ, ಅದಕ್ಕೋಸ್ಕರ ನಾನು ಹೆಸರುಬೇಳೆ ತೊಗೊಂಡೀನಿ. ಹೆಸರು ಕಾಳು ಸಹಿತ ಹಾಕಿ ಮಾಡ್ಬೋದು, ಆದ್ರೆ ಹೆಸರುಬೇಳೆ ಚಲೋ ಆಕತ್ತಂದ ಹೆಸರುಬೇಳೆನೇ ತೊಗೊಂಡೇನಿ ರೀ. ಈಗ ನೋಡಿರಿ, ನಾನು ಇದನ್ನು ಸಬ್ಬಸಿಗೆ ಸೊಪ್ಪು ಐತಲ್ಲ, ಇದನ್ನು ತೊಗೊಂಡು ನಾನು ಸ್ವಚ್ಛಂಗೆ ಹಸನು ಮಾಡಿ ಸೋಸಿಟ್ಕೊಂಡೀನಿ. ಯಾಕಂದ್ರೆ ಇದ್ರಾಗ ಮಳೆ ಹುಳ ಅಂಥ ಇಂಥ ಹುಳ ಇರ್ತಾವೆ, ಹೀಗಾಗಿ ನಾವು ಇದನ್ನು ಭಾಳ ಚಲೋ ತಂಗ ಹಸನು ಮಾಡಿ ಸೋಸಿಟ್ಕೋಬೇಕು. ಒಂದೊಂದು ಕಡ್ಡಿ ತೊಗೊಂಡು ಸೋಸಿಟ್ಕೋಬೇಕು ರೀ ಇದನ್ನು. ಈಗ ನೋಡಿ, ನಾ ಇದನ್ನು ಅಷ್ಟು ಜೋಡಿಸ್ಕೊಂಡು ಇದನ್ನು ಒಂದು ಚಾಕು ತೊಗೊಂಡು ಸಣ್ಣಗೆ ಕಟ್ ಮಾಡ್ಕೋತೀನಿ ರೀ. ಹಿಂಗೆ ಇದನ್ನು ಸಣ್ಣಗೆ ಕಟ್ ಮಾಡ್ಕೋಬೇಕ್ರಿ. ನಾವು ಇದನ್ನು ಎಷ್ಟು ಸಣ್ಣಂಗೆ ಕಟ್ ಮಾಡ್ಕೋತೀವಿ ಅಷ್ಟು ಪಲ್ಯ ರುಚಿ ಆಕತಿ. ಇಲ್ಲಿಕಂದ್ರೆ ಇದೇನು ಮಾಡ್ತೈತಿ, ಸಣ್ಣಂಗೆ ಕಟ್ ಮಾಡಲಿಲ್ಲ ಅಂದ್ರೆ ಹಲ್ಲೊಳಗೆ ಬರೀ ಕಡ್ಡಿ ಕಡ್ಡಿ ಸಿಕ್ಕೋತೈತ್ರಿ. ಅದಕ್ಕೆ ನಾವೇನು ಮಾಡ್ಬೇಕು, ಸಣ್ಣಂಗೆ ಕಟ್ ಮಾಡ್ಕೋಬೇಕು ಇದನ್ನು. ಇದನ್ನು ಭಾಳ ಚಲೋ ತಂಗ ಸೋಸ್ಬೇಕ್ರಿ. ಇದ್ರಾಗ ಭಾಳ ಮಳೆ ಹುಳ ಇರ್ತಾವೆ, ಅದ್ರಾಗ ಈ ಮಳೆಗಾಲಕ್ಕಂತೂ ಭಾಳ ಮಳೆ ಹುಳ ಇರ್ತಾವೆ, ಇದ್ರಾಗ ನೋಡ್ಕೊಂಡು ಸೋಸ್ರಿ. ಈಗ ನೋಡಿ, ಅದನ್ನೆಲ್ಲ ಸಣ್ಣಂಗೆ ಕಟ್ ಮಾಡ್ಕೊಂಡು ನಾ ಒಂದು ಪಾತ್ರೆ ಒಳಗೆ ಹಾಕೋತೀನಿ ರೀ ಅದನ್ನು. ಇದ್ರಗತೆನ ನಾನು ಅಷ್ಟು ಸೊಪ್ಪನ್ನು ಕಟ್ ಮಾಡ್ಕೋತೀನಿ ರೀ. ಈಗ ನಾನು ಒಗ್ಗರಣೆ ಹಾಕೋದಕ್ಕೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. 4 ಉಳ್ಳಾಗಡ್ಡಿ, ಸಣ್ಣ 4 ಉಳ್ಳಾಗಡ್ಡಿ ತೊಗೊಂಡು ಇದನ್ನು ಸಣ್ಣಂಗೆ ಕಟ್ ಮಾಡ್ಕೋತೀನಿ ರೀ. ಹಿಂಗೆ ಸಣ್ಣಂಗೆ ನಾನು ಕಟ್ ಮಾಡ್ಕೊಂಡು ಪೂರ ಕಟ್ ಮಾಡಿಂದ ನಿಮಗೆ ತೋರಿಸ್ತೇನಂತ. ಇದಕ್ಕೆ ನಾನಿಲ್ಲೇ ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ಬೆಳ್ಳುಳ್ಳಿನೂ ತೊಗೊಂಡೇನಿ ರೀ. ಯಾಕಂದ್ರೆ ಜಾಸ್ತಿ ತಪ್ಪಲು ಪಲ್ಯಕ್ಕೆ ಬೆಳ್ಳುಳ್ಳಿನ ಹಾಕೋತಾರೆ. ಇಲ್ಲಿ ನಾನಿಲ್ಲಿ ಉಳ್ಳಾಗಡ್ಡಿನೂ ತೊಗೊಂಡೇನಿ, ಯಾಕಂದ್ರೆ ರುಚಿ ಹೆಚ್ಚಾಕತ್ತಂದೆ ಉಳ್ಳಾಗಡ್ಡಿ ತೊಗೊಂಡೇನಿ ರೀ. ನೋಡಿ, ನಾನೀಗ ಅಷ್ಟು 4 ಉಳ್ಳಾಗಡ್ಡಿನ ಕಟ್ ಮಾಡಿ ಒಂದು ಪ್ಲೇಟಿಗೆ ತೊಕ್ಕೋತಾ ಇದ್ದೀನಿ. ಎಲ್ಲ ಪ್ಲೇಟಿಗೆ ತಗೊಂಡ ನಂತರ ನಾನಿಲ್ಲಿ ಒಂದು 2 ಗಡ್ಡಿ ಬೆಳ್ಳುಳ್ಳಿ ತೊಗೊಂಡೀನಿ. ಆ ಬೆಳ್ಳುಳ್ಳಿ ಸುಲಿದ ಅವನ್ನ ಪಳಕ್ ಮಾಡಿ ಇಲ್ಲಿ ನಾನು ಸಿಪ್ಪೆ ತೆಗೆದು ಪಳಕ್ ಮಾಡಿ ಅವನ್ನ ಸಣ್ಣಂಗೆ ಜಜ್ಜಿ ಇಟ್ಕೊಂಡೇನಿ ನೋಡ್ರಿ ಇಲ್ಲಿ.
ಇದಾದ ನಂತರ ನಾನಿಲ್ಲಿ ಹೆಚ್ಚಿಟ್ಕೊಂಡಂಥ ಸಬ್ಬಸಿಗೆ ಸೊಪ್ಪು ತೊಗೊಂಡೀನಿ. ಇದಕ್ಕೆ ನಾನು ಹಸನಂಗೆ ತೊಳ್ಕೊತೇನೆ ರೀ. ಇದಕ್ಕೆ ನಾನು ಒಂದು 3 ಚರಿಗೆ ನೀರು ಹಾಕ್ತಾಯಿದ್ದೀನಿ. ಒಂದು 3 ಚರಿಗೆ ನೀರು ಹಾಕೊಂಡು ಇದನ್ನು ಹಸನಂಗೆ ತೊಳ್ಕೊತೇನೆ ರೀ. ಯಾಕಂದ್ರೆ ಇದ್ರೊಳಗೆ ಯಾವುದೇ ತಪ್ಪಲು ಪಲ್ಯ ಇರಲಿ, ಅದ್ರೊಳಗೆ ಮಣ್ಣು ಅದು ಇರ್ತೈತಿ, ಹೀಗಾಗಿ ಹಸನಂಗೆ ತೊಳ್ಕೊಬೇಕ್ರಿ. ನೋಡಿರಿ, ನಾವು ಇದನ್ನು ಹಸನಂಗೆ ತೊಳ್ಕೊಂಡ ನಂತರ ಇದನ್ನು ನಾವು ಇಂಥದ್ದೊಂದು ನೀರು ಬಸಿಯುವಂಥ ಪಾತ್ರೆ, ತೂತಿನಂಥ ಜಾರಿ ಪಾತ್ರೆಯನ್ನು ತೊಗೊಂಡು ನಾನು ಇದನ್ನು ತೊಳ್ಕೊತೀನಿ ರೀ. ಎಲ್ಲ ನೀರು ಬಸದು ಹೋಗಲಿ ಅಂತೇಳಿ ಇಂಥ ಪಾತ್ರೆ ತೊಗೊಂಡು ಹಾಕ್ತಾಯಿದ್ದೀನಿ. ಎಣ್ಣೆ ಹೊಡೆದಿರ್ತಾರೆ ಮತ್ತು ಮಣ್ಣು ಇರ್ತೈತಿ, ಹಿಂಗಾಗಿ ಹಸನಂಗೆ ತೊಳ್ಕೊಬೇಕ್ರಿ ಇದನ್ನು. ಇದನ್ನೆಲ್ಲ ತೊಳ್ಕೊಂಡೀನಿ. ಈಗ ಇದನ್ನೆಲ್ಲ ತೊಳ್ಕೊಂಡ ನಂತರ ಈ ಕಡೆ ಒಂದಿಟ ನೀರು ಬಸಿ ಹಾಕಿಡ್ತೀನಿ ರೀ ಇದನ್ನು. ಇದಾದ ನಂತರ ನಾವು ಈ ಕಡೆ ಹೆಸರು ಬೇಳೆನ ಕುಕ್ಕರ್ನ ಕುದಿಯಾಕೆ ಇಟ್ಕೊಂಡಿವದಲ್ಲ ರೀ. ನೋಡಿರಿ, ಅದೇ ಕುದಿಯಾಕ ಸಿಟಿ ಹೊಡ್ಯಾಕತ್ತದ ನೋಡ್ರಿ ಅದೀಗ. ನೋಡ್ರಿ, ಒಂದು ಸಿಟಿ ಹೊಡಿತೀಗ ಅದು. ನೋಡಿರಿ, ಸಿಟಿ ಹೊಡೆದು 5 ನಿಮಿಷ ಆಗಿಂದ ನಾ ತೆಗ್ದೀನಿ. ನೋಡಿರಿ, ಬ್ಯಾಳೆ ಎಷ್ಟು ಹಣ್ಣಂಗೆ ಕುದ್ದಾವ ಈಗ. ಒಂದೇ ಸಿಟಿಗೆ ಎಷ್ಟು ಹಣ್ಣಂಗೆ ಕುದ್ದಾವ ನೋಡ್ರಿ ಬ್ಯಾಳೆ. ನಾವು ಇದನ್ನು ಕುಕ್ಕರ್ ಸುಡ್ದು ತೆಗಿಯಕ್ಕೆ ಹೋಗಬೇಡ್ರಿ, ಯಾಕಂದ್ರೆ ಒಳಗಿನ್ನ ಕುದೀತಿರ್ತೈತಿ. ಒಂದು ಸ್ವಲ್ಪ ಒಂದು 10 ನಿಮಿಷ 5 ನಿಮಿಷ ಬಿಟ್ಟು ಪೂರ್ತಿ ಹವಾ ಹೋಗಿಂದ ಇವನ್ನ ತೆಗಿಬೇಕ್ರಿ ಕುಕ್ಕರು. ಇದಾದ ನಂತರ ನಾನು ಒಂದು ಗ್ಯಾಸ್ ಹಚ್ಕೊಂಡು ಒಂದು ಸಣ್ಣ ಬುಟ್ಟಿಯನ್ನು ಇಟ್ಕೊಂಡೀನಿ ರೀ. ಗ್ಯಾಸ್ ಮೇಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ಎಣ್ಣೆ ಹಾಕೊಂಡ ನಂತರ ಇದು ಎಣ್ಣೆ ಕಾದ್ಮೇಲೆ ನಾನೀಗ ಒಂದು ಹೆಚ್ಚಿಟ್ಕೊಂಡು ಉಳ್ಳಾಗಡ್ಡಿ ಮತ್ತು ಜಜ್ಜಿದಂಥ ಬೆಳ್ಳುಳ್ಳಿಯನ್ನು ಹಾಕಿ ಹಾಕ್ತಾಯಿದ್ದೀನಿ ನೋಡಿರಿ. ಈ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿನ ಚೆಂದಂಗೆ ಕಂದು ಬಣ್ಣ ಬರೋ ಮಟ್ಟ ಎಣ್ಣೆ ಒಳಗೆ ಫ್ರೈ ಮಾಡ್ಬೇಕ್ರಿ. ಬೆಳ್ಳುಳ್ಳಿ ಹಾಕೋದ್ರಿಂದ ಅಂತೂ ಬೆಳ್ಳುಳ್ಳಿ ಫ್ಲೇವರ್ ಬರ್ತೈತಿ ಮತ್ತು ಬೆಳ್ಳುಳ್ಳಿ ಘಮ ಘಮ ಅಂತೇಳಿ ಸ್ಮೆಲ್ ಬರ್ತೈತಿ. ಅದಕ್ಕೋಸ್ಕರ ಬೆಳ್ಳುಳ್ಳಿಯನ್ನು ಹಾಕಬೇಕು. ನೋಡಿರಿ, ಇದೆಲ್ಲ ಚೆನ್ನಾಗಿ ಹುರಿದೈತಿ. ಈಗ ನಾನು ತೊಳೆದಿಟ್ಟುವಂಥ ಸಬ್ಬಸಿಗೆ ಸೊಪ್ಪನ್ನು ಇದಕ್ಕೆ ಹಾಕ್ತಾಯಿದ್ದೀನಿ ನೋಡಿರಿ. ಈಗ ನೋಡಿ, ನಾನು ಇದನ್ನೇ ಎಲ್ಲ ತೊಳೆದಿಟ್ಟಂಥ ಸಬ್ಬಸಿಗೆ ಸೊಪ್ಪು ಹಾಕ್ಕೊಂಡೀನಿ. ಇದು ಹಾಕೊಂಡ ನಂತರ ನಾನು ಕುದಿಸಿಟ್ಟಂಥ ಹೆಸರು ಬೇಳೆಯನ್ನು ಇದಕ್ಕೆ ಹಾಕ್ತೇನೆ ರೀ. ನೋಡಿರಿ, ಕುದ್ದಂಥ ಹೆಸರುಬೇಳೆ ನಾನು ಆಗಲೇ ಬೌಲಿಗೆ ತಗೊಂಡಿದ್ದೆ. ಈಗ ಇದನ್ನು ಹಾಕೀನಿ. ಈಗ ಈ ಹೆಸರುಬೇಳೆ ಹಾಕಿದ ನಂತರ ಇದನ್ನು ತಿರುವಾಡಕ್ಕೆ ಹೋಗಬೇಡ್ರಿ. ಒಂದು 5 ನಿಮಿಷ ಇದು ಕುದಿಬೇಕು ಮೊದಲು, ಆಮೇಲೆ ತಿರುವಾಡೋಣಂತ. ಈಗ ನಾನು ಇದಕ್ಕೆ ರುಚಿಗೆ ತಕ್ಕಷ್ಟು ಒಂದಿಷ್ಟು ಉಪ್ಪು ಹಾಕೋತೇನೆ ರೀ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕಿ, ಯಾಕಂದರೆ ಈ ತಪ್ಪಲು ಪಲ್ಯಕ್ಕೆ ಉಪ್ಪು ಭಾಳ ಕಡಿಮೆ ಬೇಕಾಕತಿ, ಭಾಳ ಬೇಕಾಗೋದಿಲ್ಲ, ನೋಡ್ಕೊಂಡು ಹಾಕ್ರಿ. ಉಪ್ಪು ಹಾಕೊಂಡ ನಂತರ ನಾನಿಲ್ಲಿ ಮಸಾಲೆ ಖಾರನ ಹಾಕೋತಾ ಇದ್ದೇನೆ ರೀ. ಒಂದು ಚಮಚೆ ಹಸಿ ಖಾರ ಹಾಕೋಬೋದು, ಯಾಕಂದ್ರೆ ನಾನಿಲ್ಲಿ ಈರುಳ್ಳಿಯನ್ನು ತೊಗೊಂಡೀನಿ ಅಂತ ಹೇಳಿ ನಾನಿಲ್ಲಿ ಅಚ್ಚ ಖಾರದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಇದು ಕೂಡ ತುಂಬ ಚಲೋ ಆಕತಿ. ಒಂದು ಸ್ಪೂನಷ್ಟು ನಾನು ಹಾಕಿ ಒಂದು ಪ್ಲೇಟ್ ತೊಗೊಂಡು ಮುಚ್ತೇನೆ ರೀ.
ಪ್ಲೇಟ್ ಮುಚ್ಚಿಂದ ಇದೊಂದು 5 ನಿಮಿಷ ಕುದಿಬೇಕ್ರಿ. ನೋಡಿರಿ, ಈಗ ಒಂದು 5 ನಿಮಿಷ ಆಗೈತಿ, ನಾ ಇದನ್ನು ತೆಗಿತೀನಿ. ಇದೆಲ್ಲ ಚಲೋ ಹೊತ್ತಂಗೆ ಹಣ್ಣಂಗೆ ಕುದ್ದತ್ರಿ. ಈಗ ಇದನ್ನೆಲ್ಲ ನಾನು ಖಾರ, ಉಪ್ಪು, ಮಸಾಲೆ ಎಲ್ಲ ಮಿಕ್ಸ್ ಆಗೋ ಥರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ ರೀ.
ಯಾವುದೇ ಸೊಪ್ಪಿನ ಪಲ್ಯ ಇಲ್ಲರಿ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋ ಮಟ್ಟ ಅದ್ರ ಜೋಡಿ ಖಾರ ಉಪ್ಪು ಸೇರ್ಕೊಳ್ಳೋಂಗಿಲ್ಲ. ಅದಕ್ಕೋಸ್ಕರ ನಾವು ಇದನ್ನು ಉಳ್ಳಾಗಡ್ಡಿ, ಬೆಳ್ಳುಳ್ಳಿ, ಖಾರ, ಉಪ್ಪು ಎಲ್ಲ ಒಳಗೆ ಹೋಗುವ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೋಬೇಕ್ರಿ. ಈಗ ನಾ ಇದನ್ನು ಒಂದು ಸ್ವಲ್ಪ ಹಣ್ಣಂಗೆ ಕುದಿಸ್ಕೊಂಡೇನಿ ರೀ. ನೀವು ಬೇಕಿದ್ರೆ ಹಣ್ಣಂಗೆ ಸಿಹಿ ಹತ್ತಂಗಿಲ್ಲ ಅಂದ್ರೆ ನೀವು ಅಷ್ಟೇ ಎಣ್ಣೆ ಒಳಗೆ ಫ್ರೈ ಆಗಿಂದ ತೆಗಿಬೋದು. ಇಲ್ಲಿ ವಯಸ್ಸಾದವ್ರು ಇರ್ತಾರಲ್ಲ, ವಯಸ್ಸಾದವ್ರು ಹಲ್ಲಿಗೆ ಬರೋದಿಲ್ಲ ಅಂತ ಹೇಳಿ ನಾನು ಹಣ್ಣಂಗೆ ಕುದಿಸ್ಕೊಂಡೇನಿ ರೀ ಬ್ಯಾಳೆ ಒಳಗೆ. ನೋಡ್ರಿ, ಇದೀಗ ಹಣ್ಣಂಗೆ ಕುದ್ದತಿ ಮತ್ತು ಎಲ್ಲ ಥರ ಮಸಾಲೆ ಒಳಗೆ ಹೋಗಿ ಚಲೋ ತಂಗ ಇದನ್ನು ಮಿಕ್ಸ್ ಮಾಡೀನಂತ ಇದನ್ನು. ಈಗ ನಾ ಎಲ್ಲ ಮಿಕ್ಸ್ ಆಗೈತಿ, ಇದನ್ನು ಗ್ಯಾಸನ್ನು ಬಂದ್ ಮಾಡ್ಕೋತೇನೆ ರೀ. ನೋಡಿರಿ, ರೆಡಿ ಆಗೈತ್ರಿ ಈಗ ಸಬ್ಬಸಿಗೆ ಪಲ್ಯ. ನಾ ಇದನ್ನು ಒಂದು ಬೌಲಿಗೆ ತೊಗೋತೇನೆ ರೀ. ತುಂಬ ರುಚಿ ಇರ್ತದೆ ರೀ. ಹೆಸರು ಬೇಳೆ ಹಾಕಿದ್ರಂತರೂ ಸಬ್ಬಸಿಗೆ ಪಲ್ಯ ಭಾಳ ರುಚಿ ಕೊಡ್ತೈತಿ. ಬೇಕಾದ್ರೆ ಒಂದು ಸರಿ ಮನ್ಯಾಗ ಮಾಡಿ ನೋಡಿರಿ ನೀವು. ಇದನ್ನು ಜಾಸ್ತಿ ನಾವು ಬಿಸಿ ರೊಟ್ಟಿ ಜೋಡಿನ ತಿನ್ಬೋದು, ಬಿಳಿಜೋಳ ರೊಟ್ಟಿ ಜೋಡಿ ಭಾಳ ಸಿಹಿ ಆಕತಿ ಅದು. ನೋಡಿರಿ, ಉತ್ತರ ಕರ್ನಾಟಕದ ಸ್ಪೆಷಲ್ ಸಬ್ಬಸಿಗೆ ಸೊಪ್ಪಿನ ಪಲ್ಯ ರೆಡಿ ಆಯಿತು. ನೋಡಿ ಹೇಗೆ ಕಾಣ್ತಾ ಇದೆ. ಇದನ್ನು ನಾನು ಬಿಸಿ ರೊಟ್ಟಿ ಜೋಡಿ ತಿಂತಾರಂತ ಏನಲ್ವಾ, ಅದಕ್ಕೋಸ್ಕರ ನೋಡಿರಿ ನಾನು ರೊಟ್ಟಿ ಕೂಡ ತೋರಿಸ್ತಾ ಇದ್ದೀನಿ. ರೊಟ್ಟಿ ಜೊತೆ ಅಂದ್ರೆ ತುಂಬಾ ಚೆನ್ನಾಗಿ ಹೊಂದತ್ತಿ ಈ ಪಲ್ಯ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ರೊಟ್ಟಿ, ಸಬ್ಬಸಿಗೆ ಪಲ್ಯ ಮತ್ತು ಸೌತೆಕಾಯಿ ಜೊತೆಗೆ ಟೊಮೆಟೊ ಮತ್ತು ಈರುಳ್ಳಿಯನ್ನು ಕಟ್ ಮಾಡಿಟ್ಟಿನಿ. ತುಂಬ ಚೆನ್ನಾಗಿರುತ್ತೆ. ನೋಡಿ ವೀಕ್ಷಕರೇ, ಹೇಗೆ ಕಾಣ್ತಾ ಇದೆ ಸಬ್ಬಸಿಗೆ ಪಲ್ಯ ಮತ್ತು ರೊಟ್ಟಿ. ತುಂಬ ಚೆನ್ನಾಗಿದೆ. ನೋಡೋದಕ್ಕಂದ್ರೆ ಹೇಗಿದೆ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಯಾಕಂದ್ರೆ ಮಧ್ಯೆ ಮಧ್ಯೆ ಉಳ್ಳಾಗಡ್ಡಿ ಮತ್ತು ಬೆಳ್ಳುಳ್ಳಿಯನ್ನು ಬರ್ತಾವಲ್ಲ, ತಿನ್ನೋದು ಮುಂದೆ ಹಾಕೀನಿ, ಚೆನ್ನಾಗಿರುತ್ತೆ ಟೇಸ್ಟು. ಒಂದ್ಸರಿ ಮನೆಯಲ್ಲಿ ಮಾಡಿ ನೋಡಿ, ನೀವು ಮಾಡಿ ನೋಡಿ ನನಗೆ ಆಮೇಲೆ ಕಮೆಂಟ್ ಮಾಡಿ ಹೇಗಿದೆ ರೆಸಿಪಿ ಅಂತ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ ರೀ. ಇನ್ನೂ ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ವಿಡಿಯೋ ಹಾಕಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರ್ತದೆ.
ಆವಾಗ ನಾವು ಹಾಕುವಂಥ ಒಂದು ಮುಂದಿನ ಹೊಸ ವಿಡಿಯೋಗಳು ನಿಮಗೆ ಒಂದು ತಲುಪ್ತಾವ್ರಿ. ತುಂಬ ಖುಷಿ ಆಗ್ತಾಯಿದೆ ವೀಕ್ಷಕರೇ, ತುಂಬ ಚೆನ್ನಾಗಿ ಸಪೋರ್ಟ್ ಮಾಡ್ತಾಯಿದ್ದೀರ. ಹೀಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ನಮ್ಮ ಮೇಲೆ ಇರಲಿ ಅಂತ ಕೇಳ್ಕೊತೀನಿ ರೀ. ಹಾಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆದರೆ ಸೊ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಚಿಕ್ಕದೊಂದು ಲೈಕ್ ಮಾಡಿ. ಹಾಗೆ ಈ ವಿಡಿಯೋದಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ, ಹಾಗಾದರೆ ಇದೇ ರೀತಿ ಮುಂದೆ ಸೂಪರ್ ಆಗಿರುವಂಥ ಒಳ್ಳೆಯ ರೆಸಿಪಿ ಜೋಡಿ ಮತ್ತೆ ಬರ್ತೀನಿ ರೀ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.